ಮುತ್ತಣ್ಣವ್ರೆ, ಮದುವೆ ಸಮಯ ಹತ್ರ ಬರ್ತಾ ಇದೆ, ಹಾರ ಬದಲಾಯಿಸ್ಕೊಳ್ಳಿ. ಹಾರ ಹಾಕಮ್ಮ. ಯಜಮಾನ್ರೆ, ಮುತ್ತಣ್ಣವ್ರೆ, ಸಮಯ ಹತ್ರ ಮಂಗಲಧಾರಣೆ ಮಾಡ್ಸೋಣವೇ?
ಮಾಡಿಸಿ ಶಾಸ್ತ್ರಿಗಳೇ.
ರೇ ಪುರೋಹಿತ್ರೆ, ಮಾಂಗಲ್ಯ ಕಾರ್ಯ ಮಾಡಿಸೋದಿರ್ಲೇ ನಿಲ್ತದೆ. ಇನ್ನು ಮಾತುಕತೆ ಆಯ್ತಾರೆ.
ಹೇಗ್ರಿ, ಸಮಯ ಸರಿಯಾಗಿಲ್ವಾ?
ಏನ್ ಸಮಯ ಸರಿ ರೇ, ಕೊಡ್ಬೇಕಾದ್ರೆ ಇನ್ನು ಕೊಟ್ಟಿಲ್ಲ ಕಣ್ರಿ.
ಮದುವೆ ಆಗಲಿ, ವ್ಯವಹಾರ ಮಾಡ ಮಾತಾಡ್ಕೊಳ್ಳಿ.
ಏ ಮದ್ವೆ ಇವತ್ತಿಲ್ದ ನಾಳೆ ಮಾಡ್ಬೋದು, ದುಡ್ಡು ಕಣ್ರಿ ಮೊದ್ಲು.
ರುದ್ರಪ್ಪನವ್ರೆ, ಕೊಡ್ಬೇಕಾದ್ರೆ ನಾನು ಆಮೇಲೆ ಕೊಡ್ತೀನಿ. ದಯವಿಟ್ಟು ಮಂಗಳ ಕಾರ್ಯ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ.
ಏನೇ ಮಂಗಳ ಕಾರ್ಯ ಮಾಡಿಸೋದು? ನಾನು ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಇತ್ತಿಂದ ಹತ್ತಾಗ ಹತ್ತಿಂದ ಇತ್ತ ಓಡಾಡ್ತಾ ಇದ್ದೆ. ನಾನು ಹಿಂಗ್ ತಿಂಗ್ ಮಂಗ್ನಂಗ ಕೂತೀವ್ ಇಲ್ಲಿ ಮಂಗ್ನಂಗ. ಇದಕ್ಕೆ ಅರ್ಥ ಏನಯ್ಯ?
ಸಾವುಕಾರ್ರೆ, ನಾವು ಬಡವರು ಇರ್ಬೋದು, ಆದ್ರೆ ಬಂಡ ಜನ ಅಲ್ಲ. ಕೊಟ್ಟು ಮಾತನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಕುತ್ತಿಗೆ ಬೇಕಾದ್ರೂ ಕೊಡ್ತೀವಿ. ನೋಡಿ, ದಯವಿಟ್ಟು ಮಂಗಳ ಕಾರ್ಯ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ.
ಮೊದ್ಲು ವ್ಯವಹಾರ ಕಣಯ್ಯ, ಆಮೇಲೆ ಪರಿಹಾರ.
ಸರಿ ಸಾವುಕಾರ್ರೆ, ನೀವು ಇಷ್ಟು ಹೇಳಿದ್ಮೇಲೆ ನನ್ನ ಮಾತು ಕೇಳ್ತಾ ಇಲ್ಲ ಅಂತಂದ್ರೆ ಒಂದು ನಿಮಿಷ ಬನ್ನಿ, ತಗೊಳ್ಳಿ ಸಾವುಕಾರ.
ಇದು ಏನೇ ಇದು?
ಇದು ಚಾಪಕ್ಕಾಗ್ದ ಸಾವುಕಾರ್ರೆ.
ಚಾಪಾಕಾಗ್ತ ಅಂತ ನನಗೂ ಗೊತ್ತಾಯ್ತ. ಇತ್ತಕ್ಕ ನಾನೇನೇ ಮಾಡೋಣ?
ಸಾವುಕಾರ್ರೆ, ನಾನು ನಿಮಗೆ ಕೊಡಬೇಕಾದ ವರದಕ್ಷಿಣೆ ಹಣದ ಬದಲಾಗಿ ನಮ್ಮ ಮನೆನ ನಿಮ್ಮ ಹೆಸರಿಗೆ ಆಧಾರ ಮಾಡಿರ್ತೀನಿ. ನಾನು ವರದಕ್ಷಿಣೆ ಹಣ ಕೊಟ್ಟ ಮೇಲೆ ನೀವು ನನ್ನ ಮನೆಗೆ ವಾಪಸ್ ಕೊಡೋರಂತೆ.
ಅಯ್ಯೋ ಮೆಚ್ಬೇಕಾದೆ ಕಣಯ್ಯ ನಿಂದ. ಈ ತೂತ್ ಮನೆ ತಕ ನಾನು ಎಲ್ಗಯ್ಯ ಹೋಗೋಣ? ಈ ಚಾಪಾಕಾಗ್ತವ ನೀನೇ ಮಡಿಕ ನನ್ ದುಡ್ಡು. ಅವತ್ತೇನೇ ಹೇಳಿದೆ, ಎಂಗೇಜ್ಮೆಂಟ್ ದಿವಸ ನಾಲ್ಕು ಎರಡು ಲಕ್ಷ, ಮದುವೆ ದಿವಸ ನಾಲ್ಕು ಲಕ್ಷ ಕೊಡ್ತೀನಿ ಅಂದ. ಎಲ್ಲ ಮುತ್ತಣ್ಣ ಏನು ನಿನ್ ತಂಗಿ ನನ್ ಮಗ ನನ್ ಮಗನ ಒಪ್ಪವನೆ ಅಂತ ಒಪ್ಕೊಂಡಿದ್ದ ಕಣಯ್ಯ.
ಸಾವುಕಾರ್ರೆ, ನಾವುಗೆ ಬಡತನ ಇರ್ಬೋದು, ಆದ್ರೆ ಕೊಟ್ಟ ಮಾತನ್ನ ಯಾವತ್ತೂ ತಪ್ಪೋದಿಲ್ಲ. ಕಡಿಯೋದು ಕಡ್ಕಿನ ಕೆಲಸ, ತಲೆ ಕೊಡೋದು ಕುಡಿ ಕೆಲಸ, ಕೊಡೋದು ನಮ್ ಕೆಲಸ, ತಗೊಳ್ಳೋದು ನಿಮ್ ಕೆಲಸ. ನೋಡಿ ಸಾವುಕಾರ್ರೆ, ಹೇಗಾದ್ರೂ ಮಾಡಿ ನನ್ನ ರಕ್ತನ ಒತ್ತೆ ಇಟ್ಟಾದ್ರೂ ನಿಮಗ್ ಕೊಡ್ಬೇಕಾದ ಹಣನ ಕೊಡ್ತೀನಿ. ದಯವಿಟ್ಟು ಮದುವೆಗೆ ಅವಕಾಶ ಮಾಡಿಕೊಡಿ ಸಾವುಕಾರ್ರೆ.
ಮುಚ್ಚ ಬಾಯ, ಬರೆಯೋದಷ್ಟು ಮಾಡು ಕೆಲಸನೇ ನಿಂದು. ಆಶಾ ಮನೆ ಮೇಲೆ ಎಷ್ಟೋ ಹೆಣ್ಣು ಕಂಡು ಮದ್ವೆನೇ ಕಿತ್ತೋಗದ. ಈ ಮದ್ವೆ ಕಿತ್ತೋರ್ ನನ್ಗೆ ಎಲ್ಲ ಆಸೆ ಇಲ್ಲ ಕಣೆಯ.
ಅಪ್ಪ ಅಪ್ಪ, ಯಾಕಪ್ಪ ಹಿಂಗ್ ವರದಕ್ಷಿಣೆ ವರದಕ್ಷಿಣೆ ಅಂತ ಹಿಂಸೆ ಕೊಡ್ತಾ ಇದೆ?
ಯೋಗೇಶ,
ಮದುವೆ ಒಂದ್ ಮುಗಿಲಿ ಬಿಡಪ್ಪ, ಆಮೇಲೆ ಕೊಡ್ತಾರೆ. ಯಾಕಪ್ಪ ಇಷ್ಟೊಂದು ಹಠ ಮಾಡ್ತಾ ಇದೀನಿ ನೀನು?
ಲೋ ನಿನಗೆ ಗೊತ್ತಿಲ್ಲ ಸುಮ್ಮೀರ್, ಆಮೇಲೆ ಕೊಡ್ತಾರೆ ಅಂತ ಎಲ್ಲ ಗ್ಯಾರಂಟಿ.
ಮನ್ಸನ್ ಮೇಲೆ ನಮ್ಸ ಮನ್ಸ ನಂಬಿಕೆ ಹಿಡ್ದಾದ್ಮೇಲೆ ಇನ್ಯಾರ ಮೇಲೆ ಇಡ್ತಾರಪ್ಪ?
ಲೋ ಅವತ್ತೇ ನಂಬಿಕೆ ಇಡ್ಲಿಲ್ಲ, ಇವತ್ತಿಟ್ರೆ ಆಗತ್ತ? ನನ್ ದುಡ್ಡು ದುಡ್ಡು ಕಲಲ್ಲ.
ಯೋಗೇಶಪ್ಪನವ್ರೆ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ನೀವು ವಿದ್ಯಾವಂತರು, ತಿಳಿದಿರುವಂಥವ್ರು. ನೀವೇ ಈ ಪರಿಸ್ಥಿತಿ ಅರ್ಥ ಮಾಡ್ಕದೆ ಹೋದ್ಮೇಲೆ ನಮ್ಮ ವಿಚಾರನ ಯಾರ ಹತ್ರ ಹೇಳ್ಕೊಳ್ಳಿ?
ಮುತ್ತುವವ್ರೆ, ನನಗ ಅರ್ಥ
ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನನ್ನ ತಂಗಿಗೆ ಏನಾದ್ರು ಬಾಳ್ಕೊಡಿ
ಮುತ್ತುವವ್ರೆ, ನಿಮ್ ಕಷ್ಟ ನನಗೇನು ಅಂತ ಅರ್ಥ ಆಯ್ತದೆ. ಆದ್ರೆ ನಮ್ಮ ಅಪ್ಪನಿಗೆ ಹಿಂದೂ ತಿರುಗ ಮಾತಾಡುವಂತ ಶಕ್ತಿ ನನ್ನಿಲ್ಲ ಮುತ್ತುವವ್ರೆ. ನನ್ನಿಂದ ಏನು ಮಾಡೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸು ಮುತ್ತುವವ್ರೆ.
ಅಲ್ಲ ಕಣಯ್ಯ,
ಪದ್ಮ, ನಾನು ಅವತ್ತೇನು ಹೇಳಿದೆ ನಿನಗೆ? ಅವ್ರದ್ದು ಏನು ವರದಕ್ಷಿಣೆ ಕೇಳ್ತಾರೆ ಅದನ್ನು ತಲುಪಿಸಿ, ಅದ್ ಮುಂದೆ ನಾನು ಕೊಡ್ತೀನಿ ಅಂತ ಹೇಳಿರ್ಲ್ವಾ ಪದ್ಮ? ಈಗ ನಾನು ಏನ್ ಮಾಡ್ಲಿ ಪದ್ಮ?
ಎಣ್ಣೆ ತಿರು ನಿಮ್ಗೆ ಎಷ್ಟ ಇರ್ಬೇಕಾರ, ಇನ್ ಗಂಡ ತಿರು ನಮ್ಗಿನ ಎಷ್ಟು ದಿಮಾಕ್ ಇರ್ಬಾರ್ದಯ್ಯ?
ಸಾವುಕಾರ್ರೆ. ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ. ಮುಹೂರ್ತ ಮೀರೋಗ್ತಾ ಇದೆ, ರಾವು ಕಾಲ ಹತ್ರ ಬಂದ್ಬಿಡುತ್ತೆ ನೋಡಿ. ಇಷ್ಟು ಜನಗಳ ಮಧ್ಯ ನಮ್ಮ ಮನೆ ಮಾನ ಮರ್ಯಾದಿನ ಬೀದಿ ಪಾಲ್ ಮಾಡಬೇಡಿ. ದಯವಿಟ್ಟು ಇನ್ನೊಂದ್ಸರಿ ಯೋಚನೆ ಮಾಡಿ ಮಂಗಳ ಕಾರ್ಯಕ್ಕೆ ಅವಕಾಶ ಮಾಡಿಕೊಡಿ ಸಾವುಕಾರ್ರೆ.
ಅಲ್ಲ ಕಣಯ್ಯ ಮುತ್ತ, ಬಸ್ ಇಳಿದ ಮೇಲೆ ಟಿಕೆಟ್ ತಗೊಂಡಂಗ ಆಯ್ತಲ್ಲ ನಿನ್ ಮಾತು. ಅವೆಲ್ಲ ನಂಗೆ ಗೊತ್ತಿಲ್ಲ, ವರದಕ್ಷಿಣೆ ವರದಕ್ಷಿಣೆ ಅಷ್ಟ. ಏ ಯೋಗೇಶ, ಬಾರಲೇ ವಾಮಲೆ, ಏ ಬಾರಲೇ ಹೋಗೋಣ.
ಸಾವುಕಾರ್ರೆ, ಸಾವುಕಾರ್ರೆ, ದಯವಿಟ್ಟು ಇಲ್ಲಿಂದ ನನ್ನ ತಂಗಿ ಮದುವೆ ಮಾಡ್ಕೊಡದೆ ಹೋಗ್ಬೇಡಿ ಸಾವುಕಾರ್ರೆ, ಹೋಗ್ಬೇಡಿ
ಏ ಬಿಡ್ಲ ಮುತ್ತ,
ಸಾವುಕಾರ್ರೆ. ಈ ಸಂದರ್ಭದಲ್ಲಿ ನೀವೇ ನನ್ನ ಕೈ ಬಿಟ್ಬಿಟ್ರೆ ನನ್ನ ಕಷ್ಟ ಯಾರ ಹತ್ರ ಹೇಳಿ ಸಾವುಕಾರ್ರೆ?
ಲೋ ಮುತ್ತ ಬುಡು,
ನಿಮ್ಮನ್ನ ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ಮಂಗಳ ಕಾರ್ಯಕ್ಕೆ ಅವಕಾಶ ಮಾಡ್ಕೊಡಿ ಸಾವುಕಾರ್ರೆ, ಅವಕಾಶ ಮಾಡ್ಕೊಡಿ.
ಲೋ ಬುಡ್ಲ ಮುತ್ತ, ಲೇ ಬಿಡುದಿಲ್ಲ,
ಇಲ್ಲ ಸಾವುಕಾರ, ನೀವು ಮದುವೆಗೆ ಒಪ್ಕೋಗೋ ತನಕ ನಾನು ನಿಮ್ ಕಾಲ್ ಬಿಡಲ್ಲ.
ಲೋ ಬಿಡುದಿಲ್ಲ ಮುತ್ತ, ನಾನು ಹೆಂಗ್ ಬಿಡ್ಸ್ಕೋಬೇಕು ಅಂತ ನನಗೆ ಗೊತ್ತು.
ಇಲ್ಲ ಸಾವುಕಾರ್ರೆ, ಮದುವೆಗೆ ದಯವಿಟ್ಟು ಒಪ್ಕೊಂಡು ಸಾವುಕಾರ್ರೆ.
ಬಿಡ್ಲೇ.
ದುಡ್ಡೊಂದಿದ್ದರೆ ಸಾಕು ಜಗದೊಳಗ್ಯಾರೂ ಬೇಕಿಲ್ಲ, ದುಡ್ಡೊಂದಿದ್ದರೆ ಸಾಕು ಜಗದೊಳಗ್ಯಾರು ಬೇಕಿಲ್ಲ. ಹೆತ್ತ ಕರುಳಲ್ಲೇ ವಂಶದ ಕುಡಿಯನ ಕಿತ್ತೆಸೆಯುವರೆಲ್ಲ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ್ನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಸಾವುಕಾರ್ರೆ, ಸಾವುಕಾರ್ರೆ! ಪದ್ಮ,
ಅಳ್ಬೇಡಣ್ಣ, ಅಳ್ಬೇಡ. ಬಡತನದಲ್ಲಿ ಹುಟ್ಟಿರೋ ನಾವುಗಳು ನೀನು ಎಷ್ಟೇ ಬಯಸಿ ಮದುವೆ ಮಾಡ್ಬೇಕಂತ ಹುಟ್ಟಿದ್ರು ಬಡವರಿಗೆ ಈ ಬವಣೆ ತಪ್ಪಿದಲ್ಲಣ್ಣ, ತಪ್ಪಿದಲ್ಲ.
ಪದ್ಮ, ನೀನೆಷ್ಟೇ ಅಳಬೇಡ ಅಳಬೇಡ ಅಂತ ಹೇಳಿದ್ರು ಅಂತರಾತ್ಮದ ನೋವು ನನ್ನಿಂದ ಅಳದೆ ಇರೋದಕ್ಕಾಗ್ತಾ ಇಲ್ಲ ಪದ್ಮ, ಆಗ್ತಾ ಇಲ್ಲ. ಅಲ್ಲಮ್ಮ, ಈ ನಿನ್ನ ಅಣ್ಣನಿಂದ ಇಷ್ಟೆಲ್ಲ ಅವಮಾನ ಆದ್ರೂ ನನ್ನನ್ನು ಅಳಬೇಡ ಅಂತ ಹೇಳ್ತಾ ಇದೆಯಲ್ಲ ತಂಗಿ. ನಿನ್ನನ್ನ ತಂಗಿಯಾಗಿ ಪಡೆದಕ್ಕೆ ನಾನು ಪುಣ್ಯ ಮಾಡಿದೆ ಕಣಮ್ಮ, ಪುಣ್ಯ ಮಾಡಿದೆ.
ಅಣ್ಣ, ಪ್ರತಿಯೊಬ್ರು ಈ ಬಡತನದಲ್ಲಿ ಹುಟ್ಟೋರು ನಿನಗೆ ಎಷ್ಟೇ ಆಸೆ ಆಕಾಂಕ್ಷೆ ಕನಸುಗಳನ್ನ ಕಟ್ಟಿದ್ರು ಅದು ಯಾವುದು ಕೂಡ ನನ್ಸಾಗ್ತಾ ಹೋಗುತ್ತಣ್ಣ. ನಾವಷ್ಟೇ ಅಲ್ಲಣ್ಣ, ಈ ಬಡತನದಲ್ಲಿ ಹುಟ್ಟಿರೋರು ಎಲ್ಲರಿಗೂ ಕೂಡ ಈ ಬವಣೆ ಕಟ್ಟಿಟ್ಟ ಬುತ್ತಿ ಅಣ್ಣ. ಇದೆಲ್ಲ ನಮ್ಮ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಸ್ವೀಕರಿಸಬೇಕಾಗಿದೆ ಅಣ್ಣ.
ಪದ್ಮ, ಹಾಗೆಲ್ಲ ಮಾತಾಡ್ಬೇಡಮ್ಮ. ನೋಡು, ನಿನ್ನಂತ ಗುಣವಂತನ ಮನೆ ತುಂಬಿಸ್ಕೊಳ್ಳೋ ಯೋಗ್ಯತೆ ಅವ್ರಿಗಿಲ್ಲ ಕಣಮ್ಮ. ನೋಡಮ್ಮ, ಈ ನಿನ್ನ ಅಣ್ಣ ನಾನಿನ್ನು ಬದುಕಿದ್ದೀನಿ. ಇವನ್ಗಿಂತ ಒಳ್ಳೆ ಹುಡುಗನ ತಂದು ಅವ್ರು ಕೇಳಿದಷ್ಟು ವರದಕ್ಷಿಣೆನ ಕೊಟ್ಟು ನಿನ್ ಮದ್ವೆನ ಮಾಡೇ ಮಾಡ್ತೀನಮ್ಮ, ಮಾಡೇ ಮಾಡ್ತೀನಿ.
ಅಣ್ಣ, ಏನಣ್ಣ ಹೇಳ್ತಾ ಇದೀಯ? ಈ ಪ್ರಪಂಚದಲ್ಲಿ ಯಾರು ಕೂಡ ವರದಕ್ಷಿಣೆ ಇಲ್ಲದೆ ಮುಂದೆ ಬಂದು ನನ್ನ ಮದುವೆ ಆಗ್ತೀನಿ ಅಂತ ಬರೋರಿಲ್ಲ ಅಣ್ಣ. ಅಂಥದ್ರಲ್ಲಿ ನಾವೇ ಇಷ್ಟು ಬಡತನದಲ್ಲಿ ಇರ್ಬೇಕಾದ್ರೆ ಅಂತ ಹುಡುಗರಾದ್ರೂ ನೀನು ಎಲ್ಲ ಹುಡ್ಕಕ್ ಸಾಧ್ಯ ಅಣ್ಣ? ತಮ್ಮ ಕಷ್ಟ ಸುಖಗಳನ್ನ ಯಾರು ಕೂಡ ಅರ್ಥ ಮಾಡ್ಕೊಳ್ಳೋರೆ ಈ ಭೂಮಿ ಮೇಲೆ ಇಲ್ದಂತ ಆಗಿದೆ ಅಣ್ಣ. ಅಂದ ಮೇಲೆ ನೀನು ಕನ್ಸು ನನ್ಸೋಗೋದಕ್ಕೆ ಸಾಧ್ಯ ಇಲ್ಲ. ಇದನ್ನೆಲ್ಲ ಮರ್ತು ಬಿಡಣ್ಣ, ಮರ್ತು ಬಿಡು.
ಹಾಗನ್ಬೇಡ ಪದ್ಮ, ಹಾಗನ್ಬೇಡ. ನಾನು ಬದುಕಿರೋವರೆಗೂ ಹೇಗಾದ್ರೂ ಮಾಡಿ ಕಷ್ಟಪಟ್ಟು ವರಗಳು ಕೇಳಿದಷ್ಟು ವರದಕ್ಷಿಣೆ ಕೊಟ್ಟು ನಿನ್ ಮದುವೆ ಮಾಡೇ ಮಾಡ್ತೀನಿ.
ನೋಡಮ್ಮ, ನಾನು ನಿನ್ಗೊಂದು ಮಾತು ಕೇಳ್ತೀನಿ, ನಡ್ಸ್ಕೊಡ್ತೀನಮ್ಮ?
ಅಣ್ಣ, ಯಾಕಣ್ಣ ಇಷ್ಟೊಂದು ನೊಂದ್ಕೊಂಡು ಕೇಳ್ತಾ ಇದೀಯ? ಅದೇನು ಅಂತ ಹೇಳಣ್ಣ. ಖಂಡಿತವಾಗ್ಲೂ ನಿನ್ ತಂಗಿ ನಡ್ಸ್ಕೊಡ್ತಾಳಣ್ಣ.
ನೋಡಮ್ಮ, ನೀನು ಮಾನಕ್ಕೋಸ್ಕರ ಜೀವನ ಕಳ್ಕುವಂತ ಹುಡುಗಿ. ಇಲ್ಲಿ ನಡೆದಿರುವ ಕಹಿ ಘಟನೆ ನೆನ್ಸ್ಕೊಂಡು ಮುಂದೆ ಯಾವತ್ತು ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ ಅಂತ ನನಗೆ ಮಾತು ಕೊಡು ತಂಗಿ, ಮಾತು ಕೊಡು.
ಏನಣ್ಣ ಇದು? ಯಾಕಣ್ಣ ಹೀಗೆಲ್ಲ ಮಾತಾಡ್ತಿದ್ಯಾ? ನನ್ನ ಉಸ್ರೇ ನೀನು, ನನ್ನ ಇಡೀ ಪ್ರಪಂಚನೇ ನೀನಣ್ಣ. ನಾನ್ ಸತ್ರ ಈ ಭೂಮಿ ಮೇಲೆ ನೀನು ಬದುಕಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಅಣ್ಣ. ಪ್ರತಿ ಕ್ಷಣ ಕ್ಷಣಕ್ಕೂ ನನ್ನ ಅಣ್ಣ ಚೆನ್ನಾಗಿರ್ಬೇಕು, ಸಂತೋಷವಾಗಿರ್ಬೇಕು ಅಂತ ಆಸೆ ಪಡೋಣ ಅಣ್ಣ ಈ ನಿನ್ ತಂಗಿ. ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದ್ರು ನಿನ್ ಜೊತೆನೆ ನಡೀತಾಳಣ್ಣ ನಿನ್ ತಂಗಿ. ಆದ್ರೆ ಯಾವುದೇ ಕಾರಣಕ್ಕೂ ನಿನ್ನನ್ ಮಾತ್ರ ಬಿಟ್ಟು ಯಾವುದೇ ತಪ್ಪು ನಿರ್ಧಾರ ತಗೊಳ್ಳಲ್ಲ ಅಣ್ಣ. ಇದು ನಿನ್ ಮೇಲೆ ಅಣಗು ಸತ್ಯ ಅಣ್ಣ, ಸತ್ಯ.
ತನಗೆ ಎಷ್ಟೇ ನೋವಾದರೂ ಮುತ್ತಂತ ಅಣ್ಣನಿಗಾಗಿ ಸಾಯಲಾರೆನೆಂದು ಮಾತನಿತ್ತ ಸೋದರಿ ಈ ಸೋದರಿ.
ಸಾಕಮ್ಮ, ಸಾಕು. ನೀನ್ ಇಷ್ಟು ಮಾತು ಹೇಳ್ದಲ್ಲ, ನನಗಷ್ಟೇ ಸಾಕನಮ್ಮ. ನಾನು ನಿನ್ ಮೇಲೆ ಧೈರ್ಯವಾಗಿ ಜೀವನ ಮಾಡ್ತೀನಿ ನೋಡಮ್ಮ. ಆದ್ರೂ ನೀ ನನ್ನ ಬೆನ್ನಿಂದ ಬಿದ್ದು ತಪ್ಪು ಮಾಡ್ಬಿಟ್ಟೆ ಪದ್ಮ, ತಪ್ಪು ಮಾಡ್ಬಿಟ್ಟೆ. ನನ್ನಂತ ಪಾಪಿ ಅಣ್ಣನಿಗೆ ನೀನು ತಂಗಿಯಾಗಿ ಹುಟ್ಟಬಾರ್ದಿತ್ತು ಕಣಮ್ಮ, ಹುಟ್ಟಬಾರ್ದಾಗಿತ್ತು.
ಯಾಕಣ್ಣ ಹೀಗೆಲ್ಲ ಹೇಳ್ತೀಯ? ತಂದೆ ತಾಯಿ ಇಲ್ದಿದ್ರು ತಪ್ಲಿ ಅಂತ ಯಾವುದೇ ಕೊರಗು ನೀನು ಕಾಣಿಸ್ಲಿಲ್ಲ. ತಾಯಿ ಮಮತೆ ಕೊಟ್ಟೆ, ತಂದೆ ಪ್ರೀತಿನ ಕೊಟ್ಟೆ, ಅಕ್ಕ ತಂಗಿಯರ ಬಾಂಧವ್ಯನ ಕೊಟ್ಟೆ. ಇದ್ರಕ್ಕಿಂತ ಹೆಚ್ಚಾಗಿ ಇನ್ನೇನಣ್ಣ ಬೇಕು ಒಂದೊಂದು ಅಣ್ಣ? ಈ ಜನ್ಮದಲ್ಲ ಅಣ್ಣ, ಪ್ರತಿ ಒಂದು ಜನ್ಮ ಜನ್ಮದಲ್ಲೂ ನನಗೆ ಆ ದೇವರು ನಿನ್ನ ತಣ್ಣನೆ ಕೊಡ್ಲಿ ಅಂತ ನಾನು ಪ್ರಾರ್ಥಿಸ್ಕೊಳ್ತೀನಿ.
ಇದರಲ್ಲಿ ನಂದು ನಿಂದೇನಮ್ಮ ಇದೆ? ವಿಧಿ ಹಣೆ ಬರದಲ್ಲಿ ಏನ್ ಬರೀತೋ ಅದಾಗುತ್ತೆ. ಬಾರಮ್ಮ, ಹೋಗೋಣ.
ಕಷ್ಟ ನನ್ನೊಡನೆ ಮಣ್ಣಾಗಲಿ, ಜಗದ ಸುಖ ನಿನ್ನ ಕೈ ಸೇರಲಿ, ನಿನ್ನ ಕಣ್ಣಲ್ಲಿ ಹನಿ ನೀರು ಬರದಂತೆ ಕಾಯುವೆ ಪರಪಂಚ ನೀ.